ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹುಬ್ಬಳ್ಳಿ ಬೆಂಕಿ ಆರ್ ಜೆ ಅಂಕಿತಾ ನಿಮ್ಮ ಜೊತೆ. ಅಂಡ್ ನಾವು ಮಾಡತ್ತೀವಿ red revision tenth standard students ಸಂಬಂಧ. ಅಂಡ್ ಇವತ್ತು ನಮ್ಮ ಜೊತೆ ಇದ್ದಾರೆ ಮಹೇಶ್ ಭಟ್ ಸರ್ ಅವರು ಫ್ರಮ್ ಕೆ ಇ ಬೋರ್ಡ್ ದವರ K N K girls high school. ಇವರು sanskrit ವಿಷಯನ ಹೇಳ್ಕೊಡ್ತಾರೆ, sanskrit ಸಬ್ಜೆಕ್ಟ್ ಲ್ಯಾಂಗ್ವೇಜ್ ಅನ್ನ ಹೇಳ್ಕೊಡ್ತಾರೆ. So first of all, welcome to the show, sir.
Thank you madam, thank you.
So ಈ ಒಂದು sanskrit ಅಂತ ಅಂದ್ಕೊಳ್ಳೆ ಬಹಳ ಮಂದಿಗೆ ಅನಿಸ್ತದ, ಇದೇನ್ಪಾ ಈ ಲ್ಯಾಂಗ್ವೇಜ್ ಏನ್ ಯೂಸ್ ಅದನೋ ಇಲ್ಲೋ ಮುಂದೆ ಫ್ಯೂಚರ್ನ್ಯಾಗ ಅಂತ ಹೇಳಿ. ಬಟ್ ಇದೊಂದು ಸ್ಕೋರಿಂಗ್ ಲ್ಯಾಂಗ್ವೇಜ್ ಅದ ಅಂತಾನು ಹೇಳ್ತಾರ.
ಹೌದು
ಬಹಳ ಈಸಿಲಿ ಇದ್ರೊಳಗೆ ಸ್ಕೋರ್ ಮಾಡಬಹುದು ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಹೌದು ಮೇಡಮ್, ನೀವು ಹೇಳ್ದಂಗೆ ಇದು ಸ್ಕೋರಿಂಗ್ ಸಬ್ಜೆಕ್ಟ್.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು Subscribe ಮಾಡಿ RedFM Kannada.
ಆಲ್ಮೋಸ್ಟ್ ನೀವು ಗಮನಿಸ್ಬೋದು, ರಾಜ್ಯದಲ್ಲಿ ರ್ಯಾಂಕ್ ಬರುವಂಥ ವಿದ್ಯಾರ್ಥಿಗಳಿರ್ಬೋದು ಅಥವಾ ಎಲ್ಲ ಶಾಲೆಗಳಲ್ಲಿ ಹೆಚ್ಚಾಗಿ ಸಂಸ್ಕೃತವನ್ನೇ ಅಧ್ಯಯನ ಮಾಡಿರ್ತಾರೆ, ಅಂಥ ವಿದ್ಯಾರ್ಥಿಗಳನ್ನು ನೋಡಿರ್ಬೋದು.
ಹ್ಮ್ ಹ್ಮ್
ಇದು ಸ್ಕೋರಿಂಗ್ ಸಬ್ಜೆಕ್ಟು, ಭಾಳ ಸುಲಭವಾಗಿ ಇದರಲ್ಲಿ ಅಂಕಗಳನ್ನ ಗಳಿಸ್ಬೋದು.
ಹ್ಮ್
ಅದ್ರ ಬಗ್ಗೆ ನಾವು ಮುಂದೆ ಮಾತಾಡೋಣ.
ಎಸ್, ಸೊ ಈಗ ಯೂಶಲಿ sanskrit ಅಂತ ಅಂದ್ಕೊಳ್ಳಿ ಇದ್ರೊಳಗ ಗ್ರಾಮರ್ ಬಹಳ ಜಾಸ್ತಿ ಇಂಪಾರ್ಟೆನ್ಸ್ ಇರ್ತದೆ. ವ್ಯಾಕರಣ ಅಂತ ಹೇಳ್ತೀವಿ. ಅಂದ್ರೆ ನಾನ್ sanskrit ಕಲ್ತಾಗ ನನಗೆ ಇನ್ನೂ ತನಕ ರಾಮಃ ರಾಮೋ ರಾಮಃ ಪ್ರಥಮ ಇನ್ನೂ ತನಕ ಹಿಂಗ್ ಫುಲ್ ಬೈಹಾರ್ಟ್ ಅದ ಸರ್ ನಮಗ.
ಹೌದು
ಸೊ ಈ ಒಂದು ಸಂಸ್ಕೃತದೊಳಗ ವ್ಯಾಕರಣಕ್ಕೆ ಎಷ್ಟ್ ಇಂಪಾರ್ಟೆನ್ಸ್ ಅದ, ಆಮೇಲೆ ಈ ಒಂದು ಟೆಂತ್ ಪೇಪರ್ ಒಳಗ ಎಷ್ಟ್ ಮಾರ್ಕ್ಸ್ ಗ್ರಾಮರ್ ಇರ್ತದ?
ಮೇಡಮ್, ಗ್ರಾಮರ್ ಬಹಳ ಮುಖ್ಯ ಹೌದು. ಆದರೆ ಈ ಹತ್ತನೇ ಕ್ಲಾಸಿನ ತರಗತಿಯಲ್ಲಿ ಅಂಥ ವಿಶೇಷವಾದಂಥ ಗ್ರಾಮರ್ಗಳು ಇರೋದಿಲ್ಲ.
ಹ್ಮ್ ಹ್ಮ್
ಸಂಧಿಗಳು, ಸಮಾಸಗಳು, ಕೃದಂತ, ಆಮೇಲೆ ಪ್ರಯೋಗ, ಇದು ಬೇಸಿಕ್ಕಾಗಿ ಸಂಸ್ಕೃತದಲ್ಲಿ ಬೇಕೇ ಬೇಕು.
ಹ್ಮ್ ಹ್ಮ್
ಹಾಗಾಗಿ ಅದ್ರ ಬಗ್ಗೆ ಪ್ರಶ್ನೆಗಳಿರ್ತವೆ. ಇನ್ನು ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ, ಇದು ಗ್ರಾಮರ್ ಅಂತ ತಗೊಳ್ಬೋದು, ಅದು ಬೇಕು ನಮಗೆ.
ಹ್ಮ್
ಶಬ್ದಗಳನ್ನು, ನಾಲೆಜ್ಗಳನ್ನು ಹೆಚ್ಚು ಬೆಳೆಸಲಿಕ್ಕೆ ಅದು ಬೇಕೇ ಬೇಕು.
ಹ್ಮ್
ಹಾಗಾಗಿ ಅಂತಹ ಪ್ರಶ್ನೆಗಳು ಕೂಡ ಇರ್ತಾವೆ. ಇನ್ನು ನೀವು ಈಗಾಗಲೇ ರಾಮ ರಾಮೋ ರಾಮ ಅಂತ ಹೇಳಿದ್ರಿ.
ಹ್ಮ್ ಹ್ಮ್
ಅದು ಆ್ಯಕ್ಚುಲಿ ಸಂಸ್ಕೃತ ಭಾಷೆ ಅತಿ ಹೆಚ್ಚು ನಾವು ಅಧ್ಯಯನ ಮಾಡಬೇಕು, ನಮ್ಗೆ ಅದರಲ್ಲಿ ಪರ್ಫೆಕ್ಟ್ ಬರಬೇಕು ಅಂದ್ರೆ ಅಂತಹ ಶಬ್ದಗಳನ್ನು, ಕ್ರಿಯಾಪದಗಳನ್ನು ಕಲಿಬೇಕು.
ಹ್ಮ್
ಹಾಗಾಗಿ ಅದ್ರ ಅದ್ರ ಬಗ್ಗೆ ಅತಿ ಹೆಚ್ಚು ಪ್ರಶ್ನೆಗಳಿರೋದಿಲ್ಲ. ಬಟ್ ವಿಭಕ್ತಿಯ ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆ, ಲಕಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆ ಅಷ್ಟೇ ಇರ್ತದೆ.
ಓಕೆ ಓಕೆ
ಹಾಗಾಗಿ ಬರೇ ಗ್ರಾಮರು ಹೇಳುವಂಥದ್ದಿಲ್ಲ, ಅದರಲ್ಲಿ ಬೇರೆ ಭಾಗ ಗದ್ಯ ಇರ್ಬೋದು, ಪದ್ಯ ಇರ್ಬೋದು, ಇದು ಕೂಡ ಬಹಳ ಮುಖ್ಯವಾಗ್ತದೆ.
ಹ್ಮ್ ಹ್ಮ್ ಇಂಪಾರ್ಟೆಂಟ್ ಆಗ್ತದೆ. ಈಗ ಕಳೆದ ಕೆಲವೊಂದು ವರ್ಷಗಳ ಪ್ರಶ್ನೆ ಪತ್ರಿಕೆ ನೋಡಿದ್ರ ಸಂಸ್ಕೃತದೊಳಗ ಈ ಒಂದು ಗದ್ಯ ಪಾಠ ಅಥವಾ ಈ ಒಂದು ಪದ್ಯ ಪಾಠದಿಂದ ಪ್ರಶ್ನೆಗಳು ಬಂದೇ ಬರ್ತಾವ ಅನ್ನುವಂತಹ ಪಾಠಗಳು ಯಾವುವು?
ಈಗ ಕಳೆದ ವರ್ಷದ ಬೇಡ, ನಾವು ಈ ವರ್ಷದನ್ನೇ ವಿಚಾರ ಮಾಡೋಣ ಮೇಡಮ್.
ಹ್ಮ್
ಈ ವರ್ಷ ಮಂಡಳಿಯಿಂದ ಈಗಾಗಲೇ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಹಾಗೆ ಮೊನ್ನೆ ಇಪ್ಪತ್ತೈದನೇ ತಾರೀಕಿಗೆ ಒಂದು ಪೂರ್ವಸಿದ್ಧತಾ ಪರೀಕ್ಷೆ ಕೂಡ ಆಗಿದೆ.
ಹ್ಮ್
ಒಟ್ಟಾರೆ ಐದು ಪ್ರಶ್ನೆ ಪತ್ರಿಕೆಗಳು ನಮ್ಮ ಕೈಲಿವೆ ಇವಾಗ.
ಓಕೆ
ಅದರ ಆಧಾರದಲ್ಲಿ ನಾವು ಚರ್ಚೆಗಳನ್ನು ಮಾಡೋದಾದರೆ, ಆಲ್ಮೋಸ್ಟ್ ಎಲ್ಲ ಭಾಷೆಗಳಲ್ಲಿ ಯಾವ ಥರ ಬರ್ತದೆಯೋ ಅದೇ ಅದೇ ರೀತಿಯಾಗಿ ಈ ನಮ್ಮ ಪ್ರಥಮ ಭಾಷೆ ಸಂಸ್ಕೃತದಲ್ಲೂ ಕೂಡ ನೀವು ಪ್ರಶ್ನೆಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹ್ಮ್
ಮೊದಲನೇದಾಗಿ ಇಲ್ಲಿ ನಾವು ಅನ್ಸೀನ್ ಪ್ಯಾಸೇಜ್ ಅಂದರೆ ಅಪಠಿತ ಗದ್ಯ ಅಂತೇಳಿ, ಅದು ಸುಲಭವಾಗಿ ಅಂಕ ಗಳಿಸ್ಲಿಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸುಲಭ ಸಾಧ್ಯ.
ಹ್ಮ್ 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 ಹ್ಮ್
ಹಾಗಾಗಿ ಅದರಿಂದ ಸಂಬಂಧಪಟ್ಟ ಹಾಗೆ ನಾಲ್ಕು ಅಂಕ ಇರ್ತದೆ.
ಓಕೆ
ಅಂದರೆ ಒಂದು ಆಲ್ರೆಡಿ ಒಂದು ಗದ್ಯವನ್ನು ಕೊಟ್ಟಿರ್ತಾರೆ, ಉತ್ತರ ಅಲ್ಲೇ ಇರ್ತದೆ, ಅದನ್ನು ಪ್ರಶ್ನೆಗಳನ್ನು ನೋಡ್ಕೊಂಡು ಉತ್ತರ ಬರೆಯುವಂಥದ್ದು ಇದು ಮುಖ್ಯವಾಗಿರ್ತದೆ.
ಹ್ಮ್ ಹ್ಮ್
ಇದು ನಾಲ್ಕು ಅಂಕವನ್ನು ಸುಲಭವಾಗಿ ಗಳಿಸಬಹುದು.
ಹ್ಮ್
ಆಮೇಲೆ ಇನ್ನೊಂದು ಎಲ್ಲ ಭಾಷೆಗಳಲ್ಲಿದ್ದ ಹಾಗೆ ಪದ್ಯ ಕಂಠಪಾಠ.
ಹ್ಮ್
ಈ ಪದ್ಯ ಕಂಠಪಾಠ ಈ ಹತ್ತನೇ ಕ್ಲಾಸಿನ ಸಿಲೆಬಸ್ಲಿ ಒಟ್ಟು ಎಂಟು ಪದ್ಯಗಳು, ನಾಲ್ಕು ಸಾಲಿನ ಎಂಟು ಪದ್ಯ ಇದೆ.
ಓಕೆ
ಆದರೆ ಈಗ ನಾನು ಹೇಳಿದಾಗೆ ಐದು ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ವಲ್ಲ, ಅದರಲ್ಲಿ ವಿಚಾರ ಮಾಡಿದರೆ ಈ ಸಲ ವಿಶೇಷವಾಗಿ ಭಾಗ ಒಂದು ಭಾಗ ಎರಡು ಅಂತ ಪುಸ್ತಕಗಳನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಭಾಗ ಒಂದರಲ್ಲಿ ನಾಲ್ಕು ಪದ್ಯಗಳನ್ನು, ಅಂದರೆ ನಾಲ್ಕು ಸಾಲಿನ ನಾಲ್ಕು ಪದ್ಯವನ್ನು ಅಧ್ಯಯನ ಮಾಡ್ತಾರೆ. ಭಾಗ ಎರಡರಲ್ಲಿ ಮತ್ತೆ ಪುನಃ ನಾಲ್ಕು ಸಾಲಿನ ನಾಲ್ಕು ಪದ್ಯವನ್ನು ಅಧ್ಯಯನ ಮಾಡ್ತಾರೆ.
ಓಕೆ
ಆದರೆ ಈ ಪ್ರಶ್ನೆ ಪತ್ರಗಳನ್ನು ನೋಡಿದಾಗ ಈ ಮೊದಲ ಭಾಗ ಇದೆಯಲ್ಲ, ಅಂದರೆ ಮೊದಲನೇ ಭಾಗದಲ್ಲಿ ನಾಲ್ಕು ಶ್ಲೋಕಗಳು ನಾಲ್ಕು ಸಾಲಿಂದು ಅದೇ ಬಂದಿದೆ.
ಹ್ಮ್
ಹಾಗಾಗಿ ವಿದ್ಯಾರ್ಥಿಗಳು ಯಾರು ಪಾಸ್ ಆಗ್ತಾರೆ ಮತ್ತು ಯಾರು ಸ್ಕೋರ್ ಮಾಡ್ತಾರೆ ಇಬ್ಬರಿಗೂ ಅನುಕೂಲ.
ಓ
ಮೊದಲ ನಾಲ್ಕು ಪದ್ಯ ಹೇಳಬೇಕು ಅಂದ್ರೆ ನಚೋರ ಹಾರ್ಯಂ ಅಂತ ಇದೆ, ಪಿಬಂತಿ ನದ್ಯ, ಆಮೇಲೆ ಕ್ಷಾರಂ ಜಲಂ ಅಂತ ಬರ್ತದೆ, ಆಮೇಲೆ ಆದಿತ್ಯ ಚಂದ್ರ ವನನಾನಿಲಮಚ ಅಂತ ಹೇಳಿ ಈ ನಾಲ್ಕು ಪದ್ಯಗಳನ್ನು ಸರಿಯಾಗಿ ಅಧ್ಯಯನ ಮಾಡಿ ಬರೀ ಬರೆದ್ರೆ ಸುಲಭವಾಗಿ ನಾಲ್ಕು ಅಂಕಗಳನ್ನು ಪಡಿಬೋದು ಮಕ್ಕಳು.
ಹ್ಮ್ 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 ಪಡಿಬೋದು.
ಅನೇಕ ಮಕ್ಕಳು ನಾವು ಗಮನಿಸ್ತಾ ಇರ್ತೀವಿ, ಈ ಬಾಯಲ್ಲಿ ಹೇಳ್ತಾರೆ ನಾವು ಕಂಠಪಾಠ ಮಾಡಿಸ್ತೀವಿ, ಬರೆಯುವಾಗ ಸ್ವಲ್ಪ ಕಷ್ಟಪಡ್ತಾರೆ ಮೇಡಮ್.
ಹ್ಮ್ ಹ್ಮ್ ಟ್ರೂ.
ಹಾಗಾಗಿ ಆ ಮಕ್ಕಳು ಬರೆದು ಪ್ರಾಕ್ಟೀಸ್ ಮಾಡಬೇಕು. ಒಂದಲ್ಲ ಎರಡಲ್ಲ ಹತ್ತು ಸಲ ಬರೆದ್ರೆ ಸುಲಭವಾಗಿ ಅಂಕಗಳನ್ನು ಪಡಿಬೋದು ಮೇಡಮ್. ನಾವು ಆವಾಗ ನಾಲ್ಕು ಹೇಳಿದೆ, ಇವಾಗ ನಾಲ್ಕು, ಒಟ್ಟು ಎಂಟು ಅಂಕಗಳನ್ನು ಸುಲಭವಾಗಿ ಪಡಿಬೋದು.
ಹ್ಮ್ ಪಡಿಬೋದು.
ಮತ್ತು ಹ್ಞೂ ಹೇಳಿ.
ಸೊ ಈಗ ಸಂಸ್ಕೃತದೊಳಗೆ ನೀವು ಆಗ್ಲೇ ಹೇಳಿಕತ್ತಿದ್ರಿ ಪದ್ ಯುನೋ ಕ್ವೆಶನ್ ಪೇಪರ್ಸ್ ಇಷ್ಟು ಆಲ್ರೆಡಿ ರೆಡಿ ಮಾಡ್ಯಾರ ಅಂಡ್ ಅದರ ಮುಖಾಂತರನೇ ನಾವು ನೋಡ್ಬೋದು ಯಾವ ರೀತಿಯ ಪ್ರಶ್ನೆಗಳು ಬರ್ತಾವಂತ.
ಹ್ಞೂ
ಈಗ ಇನ್ನೊಂದ್ ಏನಾಗ್ತದ ಅಂತಂದ್ರ, ಪ್ರಶ್ನೆಗಳು ಗೊತ್ತಿದ್ರು ಸಹಿತ ಈಗ ಟೂ ಮಾರ್ಕ್ಸ್ಗೆ ಅಥವಾ ಫೋರ್ ಮಾರ್ಕ್ಸ್ ಆನ್ಸರ್ ಅನ್ನ ಬರಿಬೇಕು ಅಂತ, ಈಗ kannada ಹೆಂಗ ದಿನ ಮಾತಾಡ್ತೀವಿ ಅಥವಾ ಇಂಗ್ಲಿಷ್ ಹೆಂಗ ಯೂಸ್ ಮಾಡಿ ರೂಢ ಆಗಿರ್ತದ, ಆದ್ರೆ ಸಂಸ್ಕೃತ ಯಾರ ಜೊತೆನೂ ಮಾತಾಡ್ತಿರಂಗಿಲ್ಲ.
ಹೌದು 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 ಹೌದು
ಹಂಗಾಗಿ ಬರಿಲಿಕ್ಕೆ ಸಂಸ್ಕೃತ ಒಂದ್ ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. ಸೊ ಈ ಟೂ ಮಾರ್ಕ್ಸ್ ಆಗಿರ್ಬೋದು, ತ್ರೀ ಆಗಿರ್ಬೋದು ಅಥವಾ ಫೋರ್ ಮಾರ್ಕ್ಸ್ ಆನ್ಸರ್ಸ್ಗೆ ಎಷ್ಟು ಲೈನ್ ಗಳನ್ನ ಬರಿಬೇಕು, ಆ ಒಂದು ಸೆಂಟೆನ್ಸ್ ಕನ್ಸ್ಟ್ರಕ್ಷನ್ ಸಂಸ್ಕೃತದೊಳಗೆ ಯಾವ ರೀತಿ ಮಾಡ್ಬೇಕು?
ಹಾಂ, ಈಗ ಮೇಡಮ್ ಸಂಸ್ಕೃತ ಎನ್ನುವಂಥದ್ದು ಒಂದು ಭಾಷೆ ನಿಮಗೆ ಆಲ್ರೆಡಿ ಗೊತ್ತಿದೆ.
ಹ್ಮ್
ಇದು ಎಲ್ಲ ಭಾಷೆಗಳಿಗೆ ತಾಯಿ ಅಂತ ಹೇಳ್ತೀವಿ.
ಹ್ಮ್
ಹಾಗಾಗಿ ಸಂಸ್ಕೃತ ಭಾಷೆಯಲ್ಲಿರುವಂಥ ಶಬ್ದಗಳು ಕನ್ನಡದಲ್ಲೂ ಇದೆ.
ಹ್ಮ್
ಈಗ ಸುಲಭವಾಗಿ ಮಕ್ಕಳು ಕನ್ನಡದಲ್ಲಿ ಮಾತಾಡ್ತಾರೆ, ಅದೇ ರೀತಿಯಾದಂತಹ ಶಬ್ದಗಳೇ ಇರ್ತವೆ.
ಹ್ಮ್
ಮಕ್ಕಳಿಗೇನು ಬರೆಯೋದು ಕಷ್ಟವಾಗೋದಿಲ್ಲ. ಆದರೆ ನೀವು ನಾಲ್ಕು ಅಂಕದ ವಿವರವಾದ ಆನ್ಸರ್ ಬರೆಯುವಂತಹದ್ದು ನಮ್ಮಲ್ಲಿ ಆಪ್ಷನ್ ಇದೆ.
ಹ್ಮ್ ಓ
ಕನ್ನಡದಲ್ಲಾರು ಬರಿಬೋದು, ಇಂಗ್ಲೀಷ್ನಲ್ಲಾರು ಬರಿಬೋದು, ಅಥವಾ ಸಂಸ್ಕೃತದಲ್ಲಿ ಬರಿಬೋದು. ಹಾಗಾಗಿ ಅದು ಮೂರು ಪ್ರಶ್ನೆಗಳನ್ನು ಕೊಡ್ತೀವಿ ನಾವು.
ಮೂರು ಪ್ರಶ್ನೆಗಳಿದ್ದಾವೆ. ಕನ್ನಡದಲ್ಲಾದ್ರೆ ಬರಿಬೋದು, ಇಂಗ್ಲೀಷ್ನಲ್ಲಿ ಬರಿಬೋದು. ಕೆಲವು ಆಂಗ್ಲ ಮಾಧ್ಯಮ ಮಕ್ಕಳು ಇಂಗ್ಲೀಷ್ನಲ್ಲಿ ಬರೀತಾರೆ.
ಹ್ಮ್ ಹ್ಮ್
ಇನ್ನು ಕೆಲವು ವಿಶೇಷ ಶಾಲೆಗಳಿದ್ದಾವೆ, ಅಲ್ಲಿ ಸಂಸ್ಕೃತದಲ್ಲೇ ಉತ್ತರಗಳನ್ನು ಬರೆಸ್ತಾರೆ.
ಹ್ಮ್
ಅದನ್ನ ಹತ್ತು ವಾಕ್ಯಗಳಿರ್ತದೆ, ಎಂಟು ಹತ್ತು ವಾಕ್ಯಗಳ ಉತ್ತರ ಇರ್ತದೆ. ಹಾಗಾಗಿ ಇಲ್ಲೂ ಕೂಡ ಮಕ್ಕಳು ಸುಲಭ ಅಂಕಗಳನ್ನು ಪಡಿಬೋದು ಮೇಡಮ್. ಅದು ಒಟ್ಟಾರೆ ಗದ್ಯದಿಂದ ಒಂದು ಬರ್ತದೆ, ಪದ್ಯದಿಂದ ಒಂದು ಬರ್ತದೆ, ಇನ್ನು ಸಪ್ಲಿಮೆಂಟರಿ ರೀಡಿಂಗ್ ಅಂತ ಪೂರಕ ಪಾಠ ಅಂತಿದೆ, ಅದರಿಂದ ಒಂದು ಪ್ರಶ್ನೆ ಬರ್ತದೆ.
ಓಕೆ. ಹ್ಮ್
ಇನ್ನೂ ಹೇಳಬೇಕು ಅಂದ್ರೆ ಪದ್ಯ ಭಾಗದಿಂದ ಒಟ್ಟಾರೆ ಆರು ಪದ್ಯ ಭಾಗ ಇದೆ.
ಓಕೆ.
ಆ ಆರು ಪದ್ಯ ಭಾಗದಲ್ಲಿ ಕೇವಲ ಮೂರು ಪದ್ಯ ಭಾಗದಲ್ಲಿ ಮಾತ್ರ ಈ ಎಂಟತ್ತು ಆ, ವಾಕ್ಯಗಳಲ್ಲಿ ಉತ್ತರ ಬರೆಯುವಂತಹ ಪ್ರಶ್ನೆ ಇದೆ.
ಸಾಲಲ್ಲ, ಹಾ. ಹ್ಮ್
ಹಾಗಾಗಿ ಅದರ ಮೂರನ್ನು ಸಿದ್ಧ ಮಾಡಿಕೊಂಡ್ರೆ ಆರಾಮಾಗಿ ನಾಲ್ಕು ಅಂಕ ಪಡಿಬಹುದು. ಮತ್ತೆ ಪುನಃ ಪ್ಲಸ್ ನಾಲ್ಕು ಪ್ಲಸ್ ನಾಲ್ಕು, ಗದ್ಯದಿಂದ ನಾಲ್ಕು ಮತ್ತೆ ಪೂರಕ ಪಾಠದ ನಾಲ್ಕು, ಹನ್ನೆರಡು ಅಂಕಗಳನ್ನ kannada ಚೆನ್ನಾಗಿ ಬರೋರು ಆರಾಮಾಗಿ ಅಂಕಗಳನ್ನ ಪಡಿಬಹುದು.
ಹ್ಮ್ ಹ್ಮ್ ತಗೋಬಹುದು, ಕರೆಕ್ಟ್.
ಹಾಗಾಗಿ ಹನ್ನೆರಡು ನಾಲ್ಕು ಹದಿನಾಲ್ಕು ಇಪ್ಪತ್ತು ಅಂಕ ಸುಲಭವಾಗಿ ಸಿಕ್ಬಿಡ್ತು.
ಹ್ಮ್
ಇನ್ನು ಮುಂದುವರೆದು ಅಲಂಕಾರ ಬಗ್ಗೆ ವಿಚಾರ ಮಾಡೋಣ.
ಹ್ಮ್
ಅಲಂಕಾರಗಳು ಬೇರೆ ಭಾಷೆನಲ್ಲೂ ಕೂಡ ಬಂದಿರ್ತದೆ, ಇಂಗ್ಲೀಷ್ನಲ್ಲೂ ಬಂದಿರ್ತದೆ, ಸಿಮಿಲಿ ಮತ್ತೆ ಮೆಟಫರ್.
ಹ್ಮ್ ಹ್ಮ್
ಆಮೇಲೆ ಇನ್ನು ತೃತೀಯ ಭಾಷೆ ಕನ್ನಡವಾಗಿ ಅಧ್ಯಯನ ಮಾಡ್ತಾರೆ ಇವರು, ಇದೇ ಸಂಸ್ಕೃತ ಓದುವಂಥ ಮಕ್ಕಳು, ಅಲ್ಲಿಯೂ ಕೂಡ ಅಲಂಕಾರದ ಬಗ್ಗೆ ಹೇಳಿರ್ತಾರೆ.
ಹೌದು ಹೌದು. ಹ್ಮ್
ಈ ಪ್ರಶ್ನೆ ಪತ್ರಿಕೆಗಳ ಆಧಾರದ ಮೇಲೆ ಹೇಳಬೇಕು ಅಂದ್ರೆ ಒಟ್ಟಾರೆ ಐದು ಅಲಂಕಾರಗಳಿದೆ ನಮಗೆ ಅಭ್ಯಾಸಕ್ಕೆ.
ಹ್ಮ್
ಉಪಮಾ, ರೂಪಕ, ಆಮೇಲೆ ಶ್ಲೇಷ, ಸಾರ ಮತ್ತೆ ಅನನ್ವಯ ಅಂತ ಹೇಳಿ.
ಹ್ಮ್
ಆದ್ರೆ ಈ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಉಪಮಾ ಮತ್ತು ರೂಪಕದ ಮೇಲೆ ಪ್ರಶ್ನೆಗಳನ್ನೇ ಕೇಳಿದ್ದಾರೆ.
ಹ್ಮ್
ಮತ್ತೆ ಅದನ್ನ ಅಂದ್ರೆ ಮೀನ್ಸ್ ಚಾಯ್ಸ್ ಇದೆ ಅಲ್ಲಿ, ಬೇರೆ ಪ್ರಶ್ನೆ ಬಂದಿರ್ತದೆ, ಅದು ಚಾಯ್ಸ್ ಕೇಳುವಾಗ ಉಪಮಾ ರೂಪಕವನ್ನು ಬಿಡ್ಲೇ ಇಲ್ಲ.
ಓಕೆ.
ಹಾಗಾಗಿ ಉಪಮಾ ಮತ್ತು ರೂಪಕ ಅಲಂಕಾರಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿದ್ರೆ ಅಲ್ಲೂ ಸಹ ಮೂರು ಅಂಕಗಳನ್ನು ಸುಲಭವಾಗಿ ಪಡಿಬಹುದು.
ಹ್ಮ್
ಇನ್ನು ಕವಿ ಪರಿಚಯ, ಅಲ್ಲೂ ಕೂಡ ಅಂಕಗಳನ್ನು ಪಡಲಿಕ್ಕೆ ಅವಕಾಶ ಇದೆ.
ಹ್ಮ್
ಕವಿ ಪರಿಚಯದ ನಾವು ಏನ್ ಕೇಳ್ತೀವಿ ಅಂದ್ರೆ ಕವಿಯ ದೇಶ ಬೇಕು, ಕಾಲ ಬೇಕು, ಮತ್ತೆ ಕೃತಿಗಳು ಬೇಕು.
ಹ್ಮ್
ಒಟ್ಟಾರೆಯಾಗಿ ಗದ್ಯದಿಂದ ನಾಲ್ಕು ಕವಿಗಳಿದ್ದಾರೆ, ಪದ್ಯ ಭಾಗದಿಂದ ಐದು ಕವಿಗಳಿದ್ದಾರೆ. ಬಟ್ kannada ಭಾಷೆಯಲ್ಲಿ ಗದ್ಯ ಬರೆಯವರನ್ನು ಲೇಖಕರು ಅಂತ ಹೇಳ್ತಾರೆ, ನಾವೆಲ್ಲರನ್ನೂ ಕಾಮನ್ ಆಗಿ ಕವಿಗಳು ಅಂತಾನೆ ಹೇಳ್ತೀವಿ.
ಹಾ, ಕವಿ.
ಇದ್ರ ಎರಡು ಕವಿಗಳ ಬಗ್ಗೆ ಬರ್ತದೆ, ಇದು ಕೂಡ ಆರು ಅಂಕ ಪಡಿಬಹುದು ಮೇಡಮ್.
ಸೊ ಈಗ ಸಂಸ್ಕೃತ್ನಾಗ ಲೆಟರ್ ರೈಟಿಂಗ್ ಅಥವಾ ಎಸೆ ಈ ರೀತಿಯ ಪ್ರಶ್ನೆಗಳು ಬರ್ತಾವ.
ಹೌದು ಹೌದು ಮೇಡಮ್.
ಸೊ ಇದನ್ನ ಹೆಂಗ್ ಲೈಕ್ ಪಾಯಿಂಟರ್ಸ್ ಈಗ ಆಬ್ವಿಯಸ್ಲಿ ಗೊತ್ತಿರ್ತದ, from to subject and body of the letter ಅಂತೆಲ್ಲ ಹೇಳ್ತೀವಿ.
ಹೌದು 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 ಹೌದು
ಸಂಸ್ಕೃತದೊಳಗ ಇದನ್ನ ಯಾವ ರೀತಿ ಅವರು ಬರಿಬೇಕು, ಏನೆಲ್ಲ ಪಾಯಿಂಟರ್ಸ್ ಹೆಂಗ್ ಫಾಲೋ ಮಾಡ್ಬೇಕು, ಏನ್ ಅಂತಾರ ಅದಕ್ಕ?
ಹೌದು ಮೇಡಮ್. ಈಗ ನೀವು ಈಗಾಗಲೇ ಅಂದಾಗ ಎಲ್ಲ ಭಾಷೆಗಳಲ್ಲಿಯೂ ಈ ಪತ್ರಲೇಖನ ಎನ್ನುವಂತಹದ್ದು ಸುಲಭವಾಗಿ ಈಗಿನ ಸ್ಲೋ ಲರ್ನರ್ಸ್ ಅಂತ ಹೇಳ್ತೀವಿ ನಾವು, ಅವರಿಗೆ ಕೂಡ ಇದು ಉಪಕಾರವಾಗುವಂತಹ ಒಂದು ಮೇನ್ ಆಗಿದೆ ಸಬ್ಜೆಕ್ಟ್, ಅದು ಒಂದು ಕ್ವಶನ್ ಆಗಿದೆ ಪತ್ರಲೇಖನ.
ಹ್ಮ್ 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 ಹೌದು.
ನಮ್ಮ ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಿದಾಗ ನಾವು ಲೀವ್ ಲೆಟರ್, ವಿರಾಮ ಪತ್ರ ಅಂತ ಸಂಸ್ಕೃತ ಹೇಳ್ತೀವಿ, ಅದು ಎಲ್ಲಾ ಪ್ರಶ್ನೆ ಪತ್ರಿಕೆಗಳಲ್ಲೂ ಇದೆ.
ಹ್ಮ್ ಹ್ಮ್ ಓಕೆ.
ಅಂದ್ರೆ ಬೇರೆ ಅಥವಾ ಅಂತ ಬೇರೆ ಪ್ರಶ್ನೆ ಬೇರೆ ಕೊಟ್ಟಿದ್ದಾರೆ, ಆದ್ರೆ ಲೀವ್ ಲೆಟರ್ನ ಬಿಟ್ಟಿಲ್ಲ.
ಹ್ಮ್
ಹಾಗಾಗಿ ವಿರಾಮ ಪತ್ರವನ್ನ ಸರಿಯಾಗಿ ಅಧ್ಯಯನ ಮಾಡಿದ್ರೆ ಅಲ್ಲಿ ಪ್ರಾಂಪ್ಟು ಎಲ್ಲ ಆಲ್ಮೋಸ್ಟ್ ಸೇಮ್ ಇರ್ತದೆ, ಸಬ್ಜೆಕ್ಟ್ ಅನ್ನ ಬದಲಿ ಮಾಡಿ ಕೊಡ್ತಾರೆ.
ಹ್ಮ್ ಓಕೆ.
ಬೇರೆ ಬೇರೆ ಕಾರಣಕ್ಕೆ ನೀನು ರಜೆ ಹಾಕ್ತಾ ಇದ್ದೀಯಾ, ಅದಕ್ಕೋಸ್ಕರ ಪತ್ರ ಬರಿಬೇಕು ಅಂತೇಳಿ ಅದು ಅಲ್ಲೇ ಅಲ್ಲೇ ವಾಕ್ಯದಲ್ಲಿ ಇರ್ತದೆ.
ಹ್ಮ್
ನೀವು ಸುಲಭವಾಗಿ ಓದಿದ್ರೆ ಮಕ್ಕಳಿಗೆ ಅರ್ಥ ಆಗ್ತದೆ. ಈಗ ಉದಾಹರಣೆಗೆ ಭಗಿನ್ಯಾಹ ಜನ್ಮೋತ್ಸವ ಅಂದ್ರೆ ಗೊತ್ತಾಗ್ಬಿಡ್ತದೆ, ಹುಟ್ಟುಹಬ್ಬ ಅಂತ ಹೇಳಿ, ಅಥವಾ ಮನೆಯಲ್ಲಿ ಧಾರ್ಮಿಕೋತ್ಸವ ಅಂದ್ರೆ ಗೊತ್ತಾಗ್ತದೆ.
ಹ್ಮ್
ಹೀಗೆ ಸುಲಭವಾದ ಶಬ್ದಗಳಿರ್ತಾರೆ, ಅದನ್ನ ಗುರುತಿಸಿ ಬರೆದ್ರೆ ಅಲ್ಲಿ ಐದು ಅಂಕವನ್ನು ಕೂಡ ಪಡಿಬಹುದು.
ಹ್ಮ್
ಇನ್ನು ಪ್ರಬಂಧಕ್ಕೆ ಸಂಬಂಧಪಟ್ಟ ಹಾಗೆ ಪಠ್ಯಭಾಗದಲ್ಲಿ ನಾಲ್ಕು ಪ್ರಬಂಧಗಳನ್ನ ಕೊಟ್ಟಿದ್ದಾರೆ. ಸುಮಾರು ಹತ್ತರಿಂದ ಹದಿನೈದು ವಾಕ್ಯಗಳಿದ್ದಾವೆ.
ಹ್ಮ್
ಅದನ್ನ ಕೆಲ ಇವ್ರಿಗೆ ಕಷ್ಟ ಆಗ್ಬೋದು ಈ ಸ್ಲೋ ಲರ್ನರ್ಸಿಗೆ.
ಹ್ಮ್ ಹ್ಮ್
ಬೇರೆ ಮಕ್ಕಳು ಸುಲಭವಾಗಿ ಅದನ್ನ ಕಂಠಪಾಠ ಮಾಡಿ ಬರೀಲಿಕ್ಕೆ ಅವಕಾಶ ಇದೆ, ಅಲ್ಲೂ ಕೂಡ ಐದು ಅಂಕವನ್ನ ಪಡೆಯಬಹುದು. ಸ್ಲೋ ಲರ್ನರ್ಸಿಗೆ ಕಷ್ಟ ಆಗ್ಬೋದು ಇದು, ಆದ್ರೆ ಪತ್ರಲೇಖನ ಎಲ್ರಿಗೂ ಕೂಡ ಸುಲಭವಾಗಿರ್ತದೆ, ಅಲ್ಲೂ ಕೂಡ ಅಂಕಗಳನ್ನು ಪಡಿಬಹುದು ಮೇಡಮ್.
ಸುಲಭ. ಓಕೆ, ಸೊ ಮತ್ತೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಎಲ್ಲ ಸ್ಟೂಡೆಂಟ್ಸ್ಗೆ ಯಾರು ಸಂಸ್ಕೃತನ ತಗೊಂಡಾರ, ಈಗ ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ಸ್ ಬರೀಲ್ತಾರ?
ಹೌದು ಮೇಡಮ್, ಇಲ್ಲ ಸುಲಭವಾಗಿದೆ. ಈ ಸಲ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದಾಗ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತೆ ಪೂರ್ವಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಸುಲಭವಾಗಿ ಅಂಕಗಳನ್ನ ಪಡೆಯಬಹುದು ಅಂತ ಅನಿಸ್ತಾ ಇದೆ.
ಹ್ಮ್
ಹೆಚ್ಚು ಹೆಚ್ಚು ಪಾಠದ ಕೊನೆಗಿರುವಂತಹ ಪ್ರಶ್ನೆಗಳನ್ನೇ ಆಯ್ಕೆ ಮಾಡಿಕೊಂಡು ಕೊಡ್ತಾ ಇದ್ದಾರೆ.
ಹ್ಮ್
ಪಾಠದ ಒಳಗಿನ ಪ್ರಶ್ನೆಗಳು ಇಲ್ಲ ಅಂತಿಲ್ಲ, ಹತ್ತು ಅಂಕಗಳ ಡಿಫಿಕಲ್ಟಿ ಲೆವೆಲ್ ಅಂತ ಇದ್ದೇ ಇರ್ತದೆ.
ಹ್ಮ್
ಆದರೆ ಎಲ್ಲ ರೀತಿಯ ಅಧ್ಯಯನ ಮಾಡಿದ್ರೆ ಅದು ಕೂಡ ಸುಲಭವಾಗಿ ಅಂಕಗಳನ್ನು ಪಡಿಬಹುದು. ಅದನ್ನು ಮತ್ತು ಅದು ಬಿಟ್ಟರೆ ಆರ್ ಸಿ ಅಂತ ಇಂಗ್ಲೀಷ್ನಲ್ಲಿ ಏನು ಹೇಳ್ತೀವಿ ನಾವು, ಇದು ಯಥಾ ನಿರ್ದೇಶ ಮುತ್ರಂ ಲಿಖತ್ ಅಂತ ಬರ್ತದೆ, ಯಾರು ಯಾರಿಗೆ ಹೇಳಿದ್ರು ಕೂಡ ಅದು ಕೂಡ ನಾಲ್ಕು ಬರ್ತದೆ.
ಹ್ಮ್ ಹ್ಮ್
ನಾಲ್ಕು ಅಲ್ಲೇ ಮೂರು ಮೂರು ಅಂಕದ ನಾಲ್ಕು ಪ್ರಶ್ನೆಗಳು ಬರ್ತವೆ, ಹನ್ನೆರಡು ಅಂಕಗಳನ್ನು, ಅವುಗಳನ್ನು ಕೂಡ ಪಡಿಬಹುದು.
ಹನ್ನೆರಡು.
ಅದರ ಜೊತೆಗೆ ಆರು ಮಲ್ಟಿಪಲ್ ಚಾಯ್ಸ್ ಇರ್ತದೆ.
ಹ್ಮ್
ಇದು ಕೂಡ ಈ ಸ್ಲೋ ಲರ್ನರ್ಸಿಗೆ ಬಹಳ ಸುಲಭವಾಗ್ತದೆ, ಯಾಕಂದ್ರೆ ಉತ್ತರ ಅಲ್ಲೇ ಇರ್ತದೆ, ಅದರಲ್ಲಿ ಆಯ್ಕೆ ಮಾಡಿ ಹುಡುಕಿಕೊಂಡು ಬರಿಬೇಕಾಗ್ತದೆ.
ಹ್ಮ್ ಬರಿಬೇಕಷ್ಟೆ.
ಅದನ್ನು ಕೂಡ ಅವರು ಸುಲಭವಾಗಿ ಅಂಕಗಳನ್ನು ಪಡೆಯಬಹುದು. ಅದರ ಜೊತೆಯಲ್ಲಿ ಒಂದು ವಾಕ್ಯದ ಉತ್ತರ, ಅದು ಒಂದೊಂದೇ ವರ್ಡ್ ಇರ್ತದೆ ಉತ್ತರ ಬರೆಯುವಂತಹದ್ದು, ಅದು ಏಳಿರ್ತದೆ ಒಟ್ಟಾರೆಯಾಗಿ.
ಹ್ಮ್ ಹಾ
ಅದನ್ನು ಕೂಡ ಅಧ್ಯಯನ ಮಾಡಿದಂತಹ ಮಕ್ಕಳು ಸುಲಭವಾಗಿ ಒಂದು ವರ್ಡ್ ಅಷ್ಟೇ ರೀಪ್ಲೇಸ್ ಮಾಡಿದ್ರಾಯ್ತು, ಒಂದು ವರ್ಡ್ ಅಷ್ಟೇ ರೀಪ್ಲೇಸ್ ಮಾಡಿದ್ರೆ ಆ ಪ್ರಶ್ನೆ ಒಳಗಡೆ. ಉದಾಹರಣೆಗೆ ಹೇಳಬೇಕು ಅಂದರೆ ಚತುರ್ವಿಧ ಪುರುಷಾರ್ಥ ಕೆ ಅಂತ ಇರ್ತದೆ. ಚತುರ್ವಿಧ ಪುರುಷಾರ್ಥ ವರ್ಡ್ ಅಲ್ಲೇ ಇರ್ತದೆ, ಕೆ ಜಾಗದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಇಷ್ಟೇ ಬರೆದ್ರೂ ಕೂಡ ಅವರು ಅಂಕಗಳನ್ನ ಪಡೀಲಿಕ್ಕೆ ಸಾಧ್ಯವಾಗ್ತದೆ.
ಹ್ಮ್
ಹೀಗೆ ಸುಲಭವಾದ ಸುಲಭವಾದ ಪ್ರಶ್ನೆಗಳಿದೆ. ಇನ್ನೂ ಹೆಚ್ಚು ಹೇಳಬೇಕು ಅಂದರೆ ಈ ಸಂಸ್ಕೃತದಲ್ಲಿ ಫೇಲ್ ಆಗೋದೇ ಕಷ್ಟ ಅಂತ ಹೇಳ್ಬೋದು, ಸುಲಭವಾಗಿ ಪಾಸ್ ಆಗ್ಬೋದು ಆರಾಮಾಗಿ.
<laughs>
ಹಾಗಾಗಿ ಅಂಕಗಳನ್ನ ಪಡಿಬೋದು madam.
Okay, thank you so much sir, ಬಂದು ನಮ್ಮ ಟೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸಿಗೆ sanskrit ರಿವಿಷನ್ ಅನ್ನ ಮಾಡಿಸಿದ್ದಕ್ಕೆ ಧನ್ಯವಾದಗಳು.
ನಮಸ್ತೆ ಮೇಡಮ್.
ನಾನು sanskrit ಕಲ್ತಿರೋ ಪ್ರಕಾರ ಧನ್ಯವಾದ ಮಾನ್ಯ ಅಂತ ಹೇಳಬೇಕು. So thank you so much. You all stay tuned and all the very best.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು Subscribe ಮಾಡಿ RedFM Kannada.